ಆವಾಗಲೇ ಏನೋ ಮಾತಾಡ್ತಾ ಇದ್ದಲ್ಲ, ಇವಾಗ ಬಾ ಇಲ್ಲೇ.
ಜಯನಗರ್ಗೆನೆ. ಏನು ಹೆಣ್ಣು ನೋಡ್ಬಿಟ್ರೆ ಗಂಡ್ಸಾಗ್ಬಿಡ್ತಾನ ಅವನು? ಏನು ಹೆಣ್ಣು ನೋಡ್ಬಿಟ್ರೆ ಗಂಡ್ಸಾಗ್ಬಿಡ್ತಾನ ಅವನು?
ಇರಾಡು ಇರಾಡು ನಿಮಿಷ.
ನಾನು ಬಾಪ, 6 ಬ್ಲಾಕ್ ಬಾಪ. ಏಯ್, ನೀನ್ ಬಾರೋ ನೀನು. ಏ, ಎಲ್ಲಿದ್ಯಾ ಹೇಳೋ, ನಾನೇ ಬರ್ತೀನಿ. ಎಲ್ಲೋ ಇದೆ ನೀನು? ನೀನು ಒಬ್ನ ಬಾರೋ ನೀನು, ಲೋ ಇಲ್ಲಿ ಬಾರೋ ನೀನ್ ತಿಕ್ಕ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೀನು ಎಲ್ಲಿದ್ಯಾ ಹೇಳೋ, ನಾನೇ ಬರ್ತೀನಿ. ಎಲ್ಲಿದ್ಯಾ ಹೇಳೋ ನೀನು? ಎಲ್ಲ ಇದೆ ನೀನು?
ಕೊಂಡ್ರಾಜು.
ಏಯ್, ಬರ್ತಾ ಇದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ఏం ప్రాబ్లం ఏమైంది? మంజా అన్నాడు చెప్పు. రా ఈ పక్క పని. నువ్వు ఇವ್ರು ఏం చేస్తారు దానా? నువ్వేం ఎట్లా భయపడుతున్నావు?
ఫోన్ ఇప్పుడు నా దాంట్లో ఫోన్ ఎత్తాలే ఫోన్.
ఏం ప్రాబ్లం ఫస్ట్ చెప్పు. నీ మ్యాటర్ చెప్తున్నా. నువ్వు ఏమన్నా నువ్వు ఏం చెప్పు ఫస్ట్. నువ్వు ఏంటి టెన్షన్?
ఒకే ఒక నిమిషం పోనీ, ఒకే ఒక నిమిషం ఫోన్.
నువ్వు ఏంటి టెన్షన్ అవుతున్నావు? ఫోన్ ఎత్తుకొని పరిగిపోయిస్తా, నాకు తెలిసిన మ్యాటర్ చెప్పు.
నా తోటలేదు పాప.
నెంబర్ చెప్పు నాకు తెలుసు.
88618. వాడు నేను కాసులు వేయాల్సి వానికి. వాడెవరో ఇచ్చేది అట్లా అట్లా అని చిన్నోళ్ళని వేసుకున్నామో ఇంతకు వీడు వచ్చినాడు అంట.
యాడికి వచ్చినాడు?
దానికోసం ఫోర్త్ బ్లాక్లో ఉన్నాను.
ఈ 4 బ్లాక్ ఆడికే పోదాం దా. ఈ నంబర్ చెప్పు, ఆడికే పోదాం.
ఫోన్ చేయడానికి 88618 618 22822.
88 18. ఏమంటారు?
హర్ష అనేసి.
4 బ్లాక్లో ఉంది, ఏడా ఉంది? ఫోన్ చేస్తాను. హలో, ఏమంటారు? హర్ష ಅವರ ಮಾತಾಡ್ತಿರೋದು? ಹೌದಾ? ಏನೋ ಹುಡುಗರನ್ನ ಕರ್ಕೊಂಡ್ ಬಂದಿದ್ರಂತೆ ಸುನಿ ಅವ್ರನ್ನ ಹುಡ್ಕೊಂಡು. ಎಲ್ಲಿದ್ದೀರಾ? ನೀನು ಎಲ್ಲಿದ್ದೀಯ ಹೇಳಪ್ಪ, ನಿನ್ ಜಾಗಕ್ಕೆ ನಾನು ಬರ್ತೀನಿ. ಜಯನಗರ 4 ಬ್ಲಾಕಲ್ಲಿ ಎಲ್ಲಿದ್ಯಾ? ಬಾರೋ, ಯಾವ ಬಾರೋ 4 ಬ್ಲಾಕಲ್ಲಿ? ಹಾಂ ಸರಿ, ಆಯ್ತು, ಬರ್ತಾ ಇದ್ದೀನಪ್ಪ, 5 ನಿಮಿಷ.
ఇరాడు ఇరాడు నిమిషం ఇరాడు.
ನಾನು ನೀನು ಬಾಪ, 6 ಬ್ಲಾಕ್ ಬಾಪ. 6 ಬ್ಲಾಕ್ ಗೋಕುಲ ಅಪಾರ್ಟ್ಮೆಂಟ್ ಗೊತ್ತಾ?
ఇరాడా
ಹಾಂ, ಲೊಕೇಶನ್ ಅಲ್ಲಪ್ಪ, ಗೋಕುಲ ಅಪಾರ್ಟ್ಮೆಂಟ್ ಅಂತ ಹಾಕೊಂಬಾ ನೀನು.
మాటిను ఫోన్.
ಹಲೋ
ಹಲೋ,
ಬಾಪ, ಜಯನಗರ್ಗೆನೆ.
ಆವಾಗಲೇ ಏನೋ ಮಾತಾಡ್ತಾ ಇದ್ದಲ್ಲ, ಇವಾಗ ಬಾ ಇಲ್ಲೇ.
ಏಯ್, ಜಯನಗರ್ 6 ಬ್ಲಾಕ್ ಬಾರ ನೀನು.
ಅದೇ ಇಲ್ಲೇ ಹೇಳಿದ್ನಲ್ಲ ಇಲ್ಲಿ ನಾನು ಅಲ್ಲ ಅಲ್ಲ ಜಯನಗರಲ್ಲಿ ಗೊತ್ತಿರೋರು ಅವರೇ ಅಂತ ಹೇಳಿಲ್ವ ನಾನು?
ಲೊಕೇಶನ್
ಹೋಯ್ತಾ ಬಾ, ಇಲ್ಲೇ ಬಾ ನೋಡೋಣ.
ಹುಟ್ಟಿದ್ದು ಬೆಳೆದಿದ್ದೆಲ್ಲ
ಏಯ್ ಕರೆಕ್ಟಾಗಿ ನೀನು ಫೋನಲ್ಲಿ ಮಾತಾಡೋದಲ್ಲ, ನೀನು ಡೈರೆಕ್ಟಾಗಿ ಇಲ್ಲಿ ಬಾರೋ ನೀನು.
ಅಲ್ಲ ಏನಾದರೂ ಇರಲಿ.
ಬರ್ತಾ ಇದ್ದೀನಿ ಇರೋ.
ನೀನು ಫೋನಲ್ಲಿ ಲೂಸ್ ಟಾಕ್ ಮಾತಾಡೋದಲ್ಲ, ಲೂಸ್ ಟಾಕ್ ಮಾತಾಡೋದಲ್ಲ.
ಹಾಂ,
ನೀನು ಗಂಡ್ಸಾಗಿರೋ ನೀನು ಕರೆಕ್ಟಾಗಿ ಒಬ್ಬಂಗ್ ಹುಟ್ಟಿದ್ರೆ ಬಾರೋ ನೀನು ಇಲ್ಲಿ, ಸಿಕ್ಕಾಕು ಬಾರೋ ನೀನು.
ಹಿಂಗೆ ಹುಟ್ಟಿರೋದು
ಏಯ್ ಬಾರೋ, ಅದಕ್ಕೆ ಬಾರೋ ಲೋ, ಅದಕ್ಕೆ ಬರಕ್ಕೆ ಹೇಳ್ತಿರೋದು ನಾನು.
ಬರ್ತೀನಿ ಅಂತ ಹೇಳ್ತಾ ಇರೋದು.
ಬಂದಿಲ್ಲಿ ಪ್ರೂವ್ ಮಾಡ್ಕೋ ಬಾ ನೀನು.
ಅವನು ನಮ್ಮ
ಮತ್ತು ಜೈನಾಗ ನೀನು ಎಲ್ಲೆಲ್ಲ ಹುಟ್ಟಿ ಬೆಳೆದ ನೋಡಿದೀನಿ. ನೀನು ಜೈನಗರಕ್ಕೆ ಬಾ, ನೀನು ನನಗೆ ನೀನು ಯಾರು ಅಂತ ನೀನು ತೋರಿಸ್ಬೇಕಾ? ಬಾ ನೀನು.
ಅಲ್ಲ ಆವಾಗಲೇನೋ ಮಾತಾಡ್ತಾ ಇದ್ದಲ್ಲ ನನ್ನ ಹತ್ರ ಫೋನಲ್ಲಿ.
ನೀನು ಯಾರನ್ನ ಕರ್ಕೊಂಬರ್ತೀಯೋ, ಯಾವ ಕಿಲಾಡಿನ ಕರ್ಕೊಂಬರ್ತೀಯೋ ಕರ್ಕೊಂಬರೋ ನೀನು. ಏಯ್ ಫೋನಲ್ಲಿ ಮಾತಾಡ್ದಲ್ಲ ನೀನು, ಬಾರೋ ನೀನು ಇಲ್ಲಿಗೆ.
ಅಲ್ಲ
ನೀನು ನನಗೆ ಲೂಸ್ ಟಾಕ್ ಮಾತಾಡೋದಲ್ಲ, ನೀನು ಬಾರೋ ಇಲ್ಲಿ, ನೀನು ಬಾರೋ ಇಲ್ಲಿ.
ಆವಾಗಲೇನೋ ಫೋನಲ್ಲಿ ಮಾತಾಡ್ತಾ ಇದ್ದಲ್ಲ ಕೊಡಕ್ಕ.
ಯಾರೇನು ದುಡ್ಡು ಕೊಡ್ಬೇಕೋ ನಿಂಗೆ ಸೆಟ್ಲ್ ಮಾಡ್ಕೊಡ್ತೀನಿ, ಬಾರೋ ಇಲ್ಲಿ ನೀನು.
ದುಡ್ಡು ಕೊಡ್ಬೇಕು ಇರ್ತದೆ.
ಲೇ ನೀನು
ನೀನ್ ಸುಮ್ಮನೆ ಸೆಂಟ್ರಲ್ ಬಂದ್ಬಿಟ್ಟು
ಏ ನಾನು ಬರ್ತೀರ ಸೆಂಟ್ರಲ್ಲಿ, ನೀನು ಫೋನಲ್ಲಿ ಲೂಸ್ ಟಾಕ್ ಮಾತಾಡೋದಲ್ಲ ನೀನು. ಬಾ ನೀನು ಜಯನಗರ್ ಬಾ ನೀನು. ನೀನು ನನ್ನ ಹತ್ರ ನೀನು ಅಮ್ಮನ ಹತ್ರ ಮಾತಾಡ್ಬೇಡ ನೀನು ನೀನು. ಏಯ್ ನೀನು ಬಾರೋ ನೀನು. ಏ ಎಲ್ಲಿದೆ ಹೇಳೋ, ನಾನೇ ಬರ್ತೀನಿ. ಎಲ್ಲೋ ಇದೆ ನೀನು?
ನಾನೇ ಬರ್ತಾ ಇದ್ದೀನಿ.
ನೀನು ಎಲ್ಲಿದೆ ಹೇಳೋ, ನಾನೇ ಬರ್ತೀನಿ. ನೀನೇನೋ ಬರೋ, ನಾನೇ ಬರ್ತೀನಿ. ಎಲ್ಲಿದೆ ಎಲ್ಲ ಇದೆ ನೀನು?
ಫೋರ್ತ್ ಬ್ಲಾಕ್ ಅಲ್ಲಿ ಇದೀನಿ ಬಾ.
4 ಬ್ಲಾಕ್ ಎಲ್ಲ ಇದೆ ನೀನು?
ಸಂಜೆ ಬರಲ್ಲಿ ಇದೀನಿ ಬಾ.
ಸಂಜೆ ಬಾರ್ ಎಲ್ಲಿ ಬರುತ್ತಾ? ಸಂಜೆ ಬರೋದು, ಸಂಜೆ ಬಾರ್ ಎಲ್ಲಿ ಬರುತ್ತಾ? ಸಂಜೆ ಬರೋದು
ಓಡಾಡೋದ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಯಾರು 4 ಬ್ಲಾಕಲ್ಲಿ ಯಾವ ಸಂಜೆ ಬರೋದು ನೋಡಿಲ್ಲ ಕಣೋ ನಾನು.
ಲೊಕೇಶನ್ ಶೇರ್ ಮಾಡ್ತೀನಿ ಬಾ, ಇಲ್ಲಾಂದ್ರೆ ಬರ್ತೀನಿ ಅಂತ ಹೇಳ್ತಾ ಇದೀನಿ ತಾನೇ.
ನೀನು ಎಷ್ಟೊತ್ತ ಬರೋದು ನೀನು? ನೀನು ಬರೋರ್ಗು ನಾನು ಕಾಯಕ್ಕಾಗಲ್ಲ. ಬಾರೋ ನೀನು, ಬಾರೋ ನೀನು, ಬಾರೋ.
ಏನು ಅಂತ ಗೊತ್ತಾಗೋದು.
ನೀನು ರುಚಿ ಏನು ಅಂತ ನನಗೆ ತೋರ್ಸೋದಲ್ಲ, ತೋರಿಸ್ತೀನಿ ಬಾ ರುಚಿ ಏನು ಅಂದ್ಬಿಟ್ಟು.
ಹೂನೋ ಮಗ, ನಾನು ಬರ್ತೀನಿ, ನೀನ್ ತೋರ್ಸು, ನಿನ್ ಕೈಲಾಗಿದ್ದು
ನೀನ್ ನೀನ್ ಮಗ ಅಲ್ಲ, ನಿಮ್ಮಪ್ಪ ನಾನು, ಅಪ್ಪ ನಾನು, ಅಪ್ಪ ನಾನು, ಬಾರೋ ಲೇ, ನಿಮ್ಮಪ್ಪ ನಾನು ಬಾ.
ನಮ್ಮಪ್ಪ ಅಲ್ಲ, ನಿಮ್ಮಪ್ಪಂದ ಅಪ್ಪ ನಾನು.
ನಿಮ್ಮಪ್ಪನ ಬಾರೋ ನೀನು, ಲೋ ಬಾರೋ ನೀನು. ತಿಕ್ಕಂಚ್ಕೊಳ್ಳೆ ತಿಕ್ಕಾಲೆ ಅಂತ ಮಾತಾಡ್ತೀಯ ಎಲ್ಲಾರ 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 ನೀನು. ಏಯ್ ನೀನು ಎಲ್ಲಿದೆ ಹೇಳೋ, ನಾನೇ ಬರ್ತೀನಿ. ಎಲ್ಲಿದೆ ಹೇಳೋ ನೀನು? ಎಲ್ಲ ಇದೆ ನೀನು?
ಕೊಂಡ್ರಾ
ಏಯ್ ಬರ್ತಾ ಇದೀರೋ, ಏಯ್ ಬರ್ತಾ ಇದೀರೋ, ಏಯ್ ಬರ್ತಾ ಇದೀರೋ, ಬರ್ತೀನಿ ಅವನ ನಮ್ಗೆ ಗೊತ್ತಿರೋರು ಒಬ್ರು ದುಡ್ಡು ಕೊಡ್ಬೇಕಿದಂತೆ. ಫೋನ್ ಮಾಡ್ಬಿಟ್ಟು ಲೂಸ್ ಆಗಿ ಮಾತಾಡ್ತಾನೆ, ಬೇಜಾನ್ ಲೂಸಾಗಿ ಮಾತಾಡ್ತಾನೆ. ಕೇಳಿದ್ರೆ 4 ಬ್ಲಾಕ್ ಬರೋದಿದ್ದೀನಿ ಬಾ ಅಂತ, ಸಂಜೆ ಬಾರು ಅಂತ ಡೌಕೆ.
నీకే ఊరికే చెప్పుకొని అయ్యి వదురుಕೊಂಡ್రా.
ನಾವು ಅದೇ ಫೋನ್ చేస్తాను.
నా మాటిను రా, నా మాటిను ఏమి మాట్లాడో దూరుకోండ్రా, సీరియస్గా చెప్తా ఉన్నాను.
ఉన్నా ఒక నిమిషం, నా ఒక నిమిషం గమ్మనున్నా. హలో ಬಾಪ ಬರ್ತೀನಂದಲ್ಲ, ನಿಂಗೆ ಕಾಯ್ತಾ ಇದೀನಿ ಬಾ.
ఊరుకోండు, ಏನೋ ఈయన మాట్లాడతాను.
ಹಾ
ಆವಾಗಲೇ ಅದೇನೋ ಹುಡುಗರನ್ನ ಕರ್ಕೊಂಡು ಜಯನಗರ ಅದು ಇದು ಅಂತಂದಲ್ಲ,
ಅಲ್ಲೋ ಏನೋ ಮಗ, ಯಾರ್ಯಾರ ಹತ್ರನೋ ಹೋಗ್ಬಿಡು ಫೋನ್ ಮಾಡಿಸ್ತಾ ಇದೀಯ ನೀನು?
ಅವೆಲ್ಲ ಅಲ್ಲ ನಾನು ಹೇಳ್ತಾ ಇರೋದು. ನೀವು ಹೇಳಿದ್ದೇನೋ ನಾನು ಇಲ್ಲಿ ಬರ್ತೀನಿ, ಹುಡುಗರನ್ನ ಹಾಕೊಂಡ್ ಬಂದಿದ್ದೀನಿ ಹಂಗೆ ಹಿಂಗೆ ಅಂತಂದ್ರಲ್ಲ, ಅದಕ್ಕೆ ನಾನು ಇದು ಮಾಡಿದ್ದು ಅಷ್ಟೇ, ಬೇರೆ ಇನ್ನೇನು ಇಲ್ಲ.
ಅಂತಾನೆ ಹೇಳ್ದೆ ನಾನು. ನೀನು ಯಾರ್ಯಾರ ಹತ್ರನೋ ಹೋಗ್ಬಿಟ್ಟು ಫೋನ್ ಮಾಡಿಸ್ತಾ ಇದೀಯ ನೀನು?
ಅಲ್ಲ ಇಲ್ಲ ಈ ಥರ ಅದೆಲ್ಲ ಏನಿಲ್ಲ. ಆಮೇಲೆ ಇವಾಗ ಮನೆ ಹತ್ರ ಹೋಗೋದು ಅದು ಇದೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಆಮೇಲೆ ಸುಮ್ಮನೆ ಇವಾಗಲೇ ಹೇಳ್ತಾ ಇದ್ದೀನಿ. ಆಮೇಲೆ ಅಲ್ಲಿ ಆಮೇಲೆ ಅಲ್ಲಿ ಆಮೇಲೆ ಅಲ್ಲಿ ఊరుకోండ్రా, నీకు తెలిసేలే రే.
ఏం ನಾನು ನೀನು ఊరికే మాటలు పడుకుంటాను. ఏం నా వాడి వాడిని నన్ను పడుతున్నా ఇంటర్ ఏం చేస్తాడు వాడు?
నీకు ಗೊತ್ತೇ ఇల్రా, ఇంట్లో ఆడోళ్ళు ఉంటారు, ఏం అర్థం చేసుకుంటావు నువ్వు?
నో ఎట్లా ఇంటర్ బట్ ఇట్లా వాళ్ళని 10 జనాలు స్పేస్ ఉన్నాను నేను, 10 జనాలు స్పేస్ ఉన్నాను నేను, 10 జనాలు స్పేస్ ఉన్నాను నేను.
ఊరుకోండు నువ్వు ఫోన్. హలో ಆಯ್ತು ಬಿಡ್ರಿ, ಆಯ್ತು.
ಹಲೋ. ಅಲ್ಲ, ನಿಮ್ ಮನೆ ಹತ್ರ ಹೋಗಿ ತೋರ್ಸಿರ್ ಬಿಡ್ ಮಗ, ನೀನೇನು ಸುಮ್ನೆ ಏನೋ ಕೇಳು ಮಾತಾಡ್ತಾ ಇರೋದ್ ನೀನು.
ఓ నువ్వు ఏం నా నువ్వు ఓ
ಹಂಗೆಲ್ಲ ಬೇಡ, ನಾನು ಹೇಳ್ತಾ ಇದ್ದೀನಲ್ಲ, ಅರ್ಥ ಮಾಡ್ಕೊಳ್ರಿ. ನಾನು ನಿಮ್ಗೇನು ದುಡ್ಡು ತಾನೇ ನಾನು ಕೊಡ್ತೀನಿ, ಸುಮ್ಮನೆ ಇರ್ರಿ.
ನಾವು ಅದಕ್ಕೆ ತಾನೇ ಅದೆಲ್ಲ ಬೇಡ ಅನ್ಬಿಟ್ಟು ಮಾತಾಡೋಣ ಅಂತ ಹೇಳಿದ್ದು, ನೀನೇನ್ ಮಾಡ್ತಾ ಇದ್ಯಾ?
ಅಲ್ಲ ಇವಾಗ ಆಯಿತು, ನಿಮ್ಗೇನು ದುಡ್ಡು ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ತಾನೇ, ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ತಾನೇ, ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ತಾನೇ.
నువ్వు ఏం నా నువ్వు నువ్వు ఏం నా నువ్వు నువ్వు ఏం నా నువ్వు
ನೀನ್ ಕೊಡ್ತೀನಿ ಅಂತಲ್ಲ, ನೀನ್ ಯಾವಾಗೋ ನಿನ್ ಚೀಟಿ ತೀರ್ಥ ಕೊಟ್ರೆ ಕೊಡೋಕೇನ್ ನಾವೇನಿದ್ಯಾ?
ಹಂಗಲ್ಲ ನಾನು ಹೇಳ್ತಾ ಇರೋದು.
నువ్వు ఏం నా నువ్వు నీకు మాట్లాడకొచ్చేదా నన్ను వాడు పోనా నువ్వు వాళ్ళు నడుకుంటా పోనా ఊరు పడు ఎంత మాట్లాడతాను నువ్వు గుమ్మని ఉండవు కదా వాడు.
రేయ్ కాదురా, వాళ్ళు ఇంటి దగ్గర పోతే ఏం చేస్తారు?
వాడు ఏం నా చేస్తాడు? ఇంతకు వచ్చేసి ఏం నా చేస్తాడు?
రే ఇంటి దగ్గర ఆడవాళ్ళు ఉంటారా, అర్థం చేసుకోరా చెప్పేదాన్ని.
ఓ వాడు ఇంతవరకు వచ్చే వరకు మనం ఇంటికి నా పెడతాము. ఇప్పుడు పిలిచి ముఖం కాలు పగులు కొడతాడు.
ఇవిడేం చేస్తావు వాళ్ళని?
ఏంటికి నా వస్తాడు ఇంతరికి?
ఊరికే నువ్వు ఊరుకోండు.
ఎంత నా చెట్టు నువ్వు?
కాదురా 30,000 అంతేరా, దాన్నే చెప్తా ఉండేది నేను.
వడ్డీ గిడ్డి అంతా సరి 30,000 చెట్టు ఇస్తాడన్నా.
35,000 అంతే, ఇంకేమీ లేదంతే. ఊరికే నువ్వు ఏమన్నా సైడ్ ఊరుకోండు.
ఏం నా నువ్వు అంత నువ్వు మగ ఇక అన్నంత మాట్లాడతాను కదా, అంతవరకు యాలన పెట్టుకుంటావు నువ్వు.
ఊరికే నీకు పోయి చెప్తున్నా చూడు, ఇంకా చాలా చేసుకుంటారా నేను. రే
నువ్వు నాకు చెప్పేది కదా, నువ్వు వాడు ఏం నా చేస్తాడు, నువ్వు గుమ్మను ఉన్నావు. నువ్వు
చూడు, వాళ్ళు ఫోన్లు పైన చూడు, నీకు ఆడకపోతే ఏం చేస్తావు?
అది పోయలేదు. ఇప్పుడు చెప్పిన ఫోర్ బ్లాక్ పోయి మాట్లాడతామా? సరే నేను కాంప్రమైజ్ చేస్తాను, ఫోర్ బ్లాక్ పోయి మాట్లాడతామా?
ఏమని మాట్లాడతావు చెప్పు చూడు.
ఫోర్ బ్లాక్ పోయి నేను కాంప్రమైజ్ చేస్తాను, వస్తావా చెప్పు.
కాదు నువ్వేమని మాట్లాడతావు? వీడు ఆడపోయి నువ్వేమని ఎగరాడితే వాళ్ళు ఏమన్నా చేస్తే ఏం చెప్తావు చెప్పు.
నేను ఫోర్ నేను ఎగరాడలేదు, ఫోర్ బ్లాక్లో ఉండేవాళ్ళని చెప్తాను. నువ్వు ఏమన్నా ఇంక తిరిగి అట్లా వద్దు ఇట్లా వద్దు అంటావు. ఫోన్ చేస్తానే ఉంటాడు నాకు. నాకు నన్ను ఏం చేస్తాం చెప్పు నాకు. నేను ఇట్లా చేస్తామని చెప్పు, అట్లే చేస్తాను.
కాదురా ఊరికే నువ్వు ఏమేమో చేసుకునే బదులు
నువ్వు ఏమమ్మా నువ్వు ఏమన్నా నువ్వు అయ్యో నాకు నవ్వాల రేగల నాకు రెండు అర్థం నీ పైన రేగిస్తాను నువ్వు.
రే నీకు ఇంకో వస్తా ఉందిరా అప్పా, నా బాధ నాకు తెలుసు, నీకు అర్థమవుతుందా?
నువ్వు ఇంతకు ఏమనిపోతారు నావుడు?
రే ఆడోళ్ళు ఉంటారా ఇంట్లో, రే ఊరికే నువ్వు మాట్లాడద్దా?
ఇది యాద నాకు ఇది లెక్కే కాదు ఇదంతా, ఇది యాద నాకు ఇది లెక్కే కాదు ఇదంతా, ఇది యాద నాకు ఇది లెక్కే కాదు ఇదంతా.
కాదు కరెక్ట్గా ఫస్ట్ స్టార్టింగ్లోనే కరెక్ట్గా మాట్లాడింటే ఇది అంతా ಯಾವುದೇ ఉంటా ఉండలే. ಹೌದು ಬರ್ತೀವಲ್ಲಿ ಏನೋ ಒಂದು ಮಾತಾಡ್ತೀವಿ అనింటే అయిపోతా ఉన్నప్ప. నువ్వు మాట ఎత్తే అమ్మ అక్క ಅಲ್ಲಿ అంటే వాళ్ళు ఊరికే ఉంటారా?
నువ్వు ఇప్పుడు ఏం నువ్వు టెన్షన్ చేసుకోన్నా, ఇప్పుడు నేను సాల్వ్ చేస్తాను, 5 నిమిషాలు సాల్వ్ చేస్తాను పద్నా యాభై నాది
చూస్తాం ఉండప్ప ఆయా.
ఫోన్ సన్న. నువ్వు నాకు ఏ రవి అనే ఉండారు నా ఇట్లానే లోపల సాల్వ్ చేస్తానే లోపల సాల్వ్ చేస్తానే లోపల సాల్వ్ చేస్తానా.
హెచ్చు తక్కువ అయితే నువ్వు ఊరికే నువ్వు ಕೂಗಾಡ್ಬಿಟ್ಟು ಇವಾಗ ಜಾಸ್ತಿ ಮಾಡವ್ನೆ. ಅವರೆಲ್ಲ ಕುಡ್ಕೊಂಡು ಅವ್ರಂತೆ ಆನೆಕಲ್ ಗಿನೆಕಲ್ ಹೋಗ್ಬಿಟ್ರೆ ಇವಾಗ ಏನು ಮಾಡೋದು?
ఈ ಥರ టెన్షన్
ಹಾಂ ಇವ್ನು ನೋಡಿದ್ರೆ ಇವಾಗ ಅಂತ ಅವ್ನು ಇವಾಗ ಹೇಳ್ತಾವ್ನು ಕಾಂಪ್ರಮೈಸ್ ಮಾಡಿಸೋಣ ಹಂಗೆ ಹಿಂಗೆ ಅಂತ ಅವನು.
ಸುಮ್ಮನೆ ಗುರು, ಅದಕ್ಕೆ ಅವನಿಗೆ ಏನಂತ ಹೇಳೋದು ಹೇಳು?
ಹಾಂ ಹಾಂ ಹಾಂ
ಮ್ಯಾಟ್ರ್ ಐತೆ ಮೀಟ್ರ್ ಇಲ್ಲ ಅಂತೇಳಿ, ಮ್ಯಾಟ್ರ್ ಐತೆ ಮೀಟ್ರ್ ಇಲ್ಲ ಅಂತೇಳಿ, ಮ್ಯಾಟ್ರ್ ಐತೆ ಮೀಟ್ರ್ ಇಲ್ಲ ಅಂತೇಳಿ, ಸುಮ್ಮನೆ ವೇಸ್ಟ್ ನನ್ನ
గురు.
ಇವಾಗ ಇವ್ನು ಅಲ್ಲಿ ಹೋಗ್ಬಿಟ್ಟು ತಿರ್ಗಾ ಹಂಗೆ ಮಾಡಿದ್ರೆ ಏನು ಮಾಡೋದು ನಾನು?
ఏం
ಯಾರು ಇವನು ಇರೋ ಗುರು, ಒಂದು ನಿಮಿಷ ಫೋನ್ ಬರ್ತೈತೆ ಅಂತೇಳಿ ಎಸ್ಕೇಪ್ ಆಯ್ತಾನೆ.
ಇವನು ಹಾಂ ಆಮೇಲೆ ನನಗೆ ತಾನೆ ಅವರು.
ಏನು ಅನ್ಕೊಂಡಿದ್ಯಾ ಗುರು ನೀನು? ಏನು ಅನ್ಕೊಂಡಿದ್ಯಾ ಗುರು ನೀನು? ಏನು ಅನ್ಕೊಂಡಿದ್ಯಾ ಗುರು ನೀನು?
ಇವಾಗ ಏನೋ ಮ್ಯಾಟ್ರ್ ದೊಡ್ಡದಾಗಿದೆ, ಇವಾಗ ನೀನೇ ಕೂಲ್ ಮಾಡ್ಬೇಕು ತಾನೆ, ಅವ್ನು ಹೆಂಗೆ ಮಾತಾಡೋಕ್ಕಾಯ್ತದೆ?
ಸರಿ ಕೊಡಪ್ಪ ಈನ ಮಾತಾಡ್ತಾನು, ಈನ ಮಾತಾಡ್ತಾನು ಎತ್ನ ఏంటి ನಾನು ఏంటి
ಅಲ್ಲ ಇವನೇ ಮಾತಾಡ್ಬಿಟ್ಟು ಇವಾಗೆಲ್ಲ ಬೆಂಕಿ ಹಚ್ಬಿಟ್ಟವನೆ. ಇವಾಗ ಫೋನ್ చేస్తా ఉండದು.
ಕೊಡು ಕೊಡು ಗುರು.
ಅಯ್ಯೇ ಅಲ್ಲಪ್ಪ, ಇವಾಗ ఏంటికి ಭಯ ಪಡ್ತಾರೆ ಇವರು?
ಹಾಂ ಕೊಡು, ಅದೇ ಕೊಡು.
ಆಯ್ತು, ನನ್ನ ಮೇಲೆ ಬರಲಿ, ನಾನು ಸಾಲ್ವ್ ಮಾಡ್ಕೊತೀನಿ.
ತಿರ್ಗಾ ಅವ್ನು ಹಂಗೆ ಮಾತಾಡ್ತಾನೆ ಬಾಯ್, ಅಮ್ಮ ಅಕ್ಕ ಅಲ್ಲಿ ಅಂತ.
ನಾನು ಸಾಲ್ವ್ ಮಾಡ್ಕೊತೀನಿ ಗುರು, ನನ್ನ ಕೆಪಾಸಿಟಿ ಇದೆ.
ಆಮೇಲೆ ಸುಮ್ಮನೆ ಏನು ಮಾಡೋದು?
ಅವ್ನು ಯಾವ ಫೋರ್ ಬ್ಲಾಕರ್ ಇರಲಿ, ಎಲ್ಲರೂ ಇರಲಿ,
ಅದು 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 ಅವನು ಸಾಲ್ವ್ ಮಾಡ್ತಾನೆ ನೋಡೋಣ.
ಹಾಂ,
ಅವ್ನು ಇಲ್ಲಿಗೆ ಬರಲಿ, ಎಲ್ಲಿಗೆ ಬರಲಿ.
ಇವತ್ತಾದರೆ ಇವತ್ತಿಗೆ ಡಿಸೈಡ್ ಆಗಬೇಕು, ನಾಳೆ ತನಕ ಹೋಗ್ಬಾರ್ದು ಏನೋ.
ಅಯ್ಯೋ ಗುರು, ಅಲ್ಲ ಈ 1 ಅವರೇ ನಾನು ಸಾಲ್ವ್
ಏ ಇವನು ಸುಮ್ಮನೆ ಅದೇನೋ
ಹಾಂ
ಮಾಡ್ತೀನಿ ಗುರು,
ಅಂತಾರಲ್ಲ ಬಾಯ್,
ಸರಿ ಅಷ್ಟೇ ಗುರು, ಅವ್ನು ಕೊಡ್ತಾವನಲ್ಲ ಕೊಡು ಗುರು.
1 ಅವರ್ ನಾನು ಸಾಲ್ವ್ ಮಾಡ್ತೀನಿ.
ಇವನು ಏನೇನೋ ಮಾತಾಡೋರು, ಇನ್ನೇನು
ಹಲೋ,
ಹಲೋ,
ಮಾತಾಡೋದು ಬಾಯ್ ಆಮೇಲೆ ಸುಮ್ಮನೆ.
ಎಲ್ಲೋ ಮಗ ನೀನು?
ಬರ್ತೀನಿ ಅಂದಲ್ಲಪ್ಪ, ಎಲ್ಲಿದೆ ನೀನು?
ಏ ಅವನ್ ಕೈ ಕೊಡು, ಕಾಸು ಕೊಡ್ಬೇಕಾಗಿರೋದು.
ಎಷ್ಟು?
ನೀನೇನಕ್ ಸುಮ್ನೆ ಮಾತಾಡ್ತಾ ಇದೀಯ ಹೇಳು?
ಏ ನಮ್ಮಣ್ಣ, ನಾನು ಮಾತಾಡ್ತಾ ಇದ್ದೀನಿ ಬಿಡಿ, ಆಯಿತು. ಇವಾಗ ಎಲ್ಲಿದೆ ನೀನು?
ಅವ್ನ್ ನಮ್ಮ ಅಣ್ಣ ಅಲ್ಲ, ಅವ್ರ ಮನೆ ಹತ್ರ ಕೆಳಗಡೆ, ಅವ್ರ ಮನೆ ಸೆಕೆಂಡ್ ಫ್ಲೋರ್ ಅಲ್ಲಿ ಇರೋದು.
ಹಾಂ ಹಾಂ, ಇವಾಗ ನೀನು ಬ್ರೋ, ಇವಾಗ ನೀನು ಎಲ್ಲಿ ಇವಾಗ?
ಕೆಳಗಡೆ ಹುಡುಗರವ್ರು ಅಂತೆ. ಅವ್ನ್ ಫೋನ್ ಮಾಡ್ಕೊ, ಅವ್ನ್ ಫೋನ್ ಕೊಡು. ಅವ್ರ ಮನೇಲಿ ಯಾರನ್ನ ಇದ್ರೆ ಹೋಗಿ ಅಲ್ಲಿ ನೋಡಕ್ ಹೇಳು.
ಅಲ್ಲ ಗುರು, ನೀನು ಯಾರ ಹತ್ರ ಮಾತಾಡ್ತಿರೋದು ಗೊತ್ತಾ ಇವಾಗ?
ನೀನ್ ಯಾರಾದ್ರೆ ನನ್ಗೇನ್ ಹೇಳು?
ಅಯ್ಯ ಸುಮ್ಮನೆ, ಏ ಸುಮ್ಮನೆ ಕಾಂಪ್ರಮೈಸ್,
ಹಾಂ
ನೀನ್ ಯಾರಾದ್ರೆ ನನ್ಗೇನ್ ಹೇಳು?
ಸುಮ್ಮನೆ ಗುರು, ಇವ್ರು ಮಾತಾಡ ಅಂತ ಸುಮ್ಮನೆ ಬ್ರೋ. ಆಯ್ತು, ಬೈದ್ರೆ ಬೈಕೊಳ್ಳಿ, ಆಯ್ತು ಬೈದ್ರೆ ಬೈಕೊಳ್ಳಿ, ಆಯ್ತು ಬೈದ್ರೆ ಬೈಕೊಳ್ಳಿ, ಸುಮ್ಮನೆ ಆಯ್ತು.
ಓಯ್ ಓಯ್ ಓಯ್, ಹಂಗಾರೆ ಅವ್ರ ಹುಡುಗರ ಮನೆ ಹತ್ರ ಕಳ್ಸಿದ್ರೆ ನಿಂಗೆ ಕೆಪಾಸಿಟಿ ಇಲ್ಲ ಅವ್ರ ಮನೆ ಹತ್ರ ಹುಡುಗರನ್ನ ಕಳ್ಸೋಕ್ಕೆ?
ಇನ್ನು ಅವ್ರ ಮನೆಯವ್ರಿಗೂ ವಿಷಯ ಹೋಗ್ತದೆ. ಸುಮ್ಮನೆ ಗುರು, ಸುಮ್ಮನೆ ನಾವೇ ಸಿಚುವೇಶನ್ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಅದನ್ನೇ ಯೋಚನೆ ಮಾಡಿದೆ
ನಿಂಗೆ ಮೀಟ್ರ್ ಇಲ್ಲ ಹಂಗಾರೆ?
ಅದನ್ನೇ ಇವ್ನಿಗೆ ಹೇಳ್ತಾ ಇರೋದು ಆವಾಗಿಂದ ನಾನು.
ಗುರು. ನನಗೇನಿಲ್ಲ ಗುರು, ನೀನು ಇವಾಗ ಏನು ಮಾಡೋಣ ಗುರು? ಆಯ್ತು ಹೇಳು ಗುರು ಇವಾಗ.
ನಮ್ಮ ಎದುರುಗಡೆನೇ ನಿಲ್ಲಲ್ಲ ನೀನು, ಅಲ್ಲೇನು ನೋಡ್ಕೊಂಡ್ಬಿಡ್ತೀಯ?
ಸರಿ, ಇವಾಗ ಏನು ಮಾಡೋಣ? ಇವಾಗ ಏನು ಮಾಡೋಣ ಗುರು?
ನೀನು ತೋರಿಸು, ಮುಗಿಸಿದ್ದು ಏನು ಅಂತೇಳಿ.
ಏನು ತೋರಿಸ್ಬೇಕು ಇವಾಗ? ಮ್ಯಾನ್ ಮುಗ್ಸಂಗೆ ನೀವು ಎಲ್ಲಿ ಬಿಡ್ತಾ ಇದ್ದೀರಾ ಗುರು? ಇವಾಗ ಮಾತಾಡಿ ನೀವು ನಿಮ್ಮ ಥರ ಮಾತಾಡಿ ನಾನು ಜಗಳನೇ ಆಡ್ಬೇಕು ಇವಾಗ ಅವ್ರು ಹೇಳ್ದಂಗೆ.
ಹ್ಞೂ
ಆಯ್ತು ಬಿಡು ಗುರು, ನೀನು ನಿಂಗೆ 2 ನಿಮಿಷ ಟೈಮ್ ಕೊಡ್ತೀಯ, ಅದೇನು ಮಾತಾಡ್ತೀಯೋ ಮಾತಾಡ್ತೀಯ. ಬಾ ಗುರು, ಸೈಡಿಗೆ ಹೋಗು. ಇಲ್ಲ ನೀ ಇಲ್ಲಿ ನಾನು
ಉಣ್ಣ. ಹಲೋ,
ಕೊಡ್ತೀನಿ ಬಿಡು.
ಹಲೋ,
ಎಷ್ಟು ಕೊಡ್ಬೇಕಪ್ಪ ಅಮೌಂಟ್ ಅವರು?
ಅದ್ ನಾನು ಅವ್ನ್ ಮಾತಾಡ್ತೀನಿ, ನೀನ್ ಏನು ಕೇಳಿ ಸೆಂಟ್ರಲ್ ಸುಮ್ನೆ ಇವಾಗ.
ಇಲ್ಲ, ಸೆಟಲ್ ಮಾಡ್ಕೊಡ್ತೀನಿ, ಎಷ್ಟು ಕೊಡಬೇಕು
ಅವ್ನ್ ಕೈ ಕೊಡು, ಹೇಳ್ತೀನಿ ನಾನು ಎಷ್ಟ್ ಕೊಡ್ಬೇಕು ಏನು ಅಂತ.
ನೀನು? ಎಷ್ಟು ಕೊಡು ನಾನು ಅವ್ರ ಹತ್ರ ಏನು ಮಾತಾಡೋಕೆ ಹೋಗ್ಬೇಡ, ಎಷ್ಟು ಕೊಡ್ಬೇಕು
ಅವನ್ ಕೈ ಕೊಡಪ್ಪ ನೀನು,
ಎಷ್ಟು ಕೊಡ್ಬೇಕು ಹೇಳಪ್ಪ.
ಅವನ್ ಕೈ ಕೊಡು, ನಾನು ಹೇಳ್ತೀನಿ ಅಂತ ಹೇಳ್ತಾ ಇದೀನಿ ತಾನೆ.
ಅವ್ರ ಹತ್ರ ಏನು ಮಾತಾಡಬೇಡ ಇವಾಗ. ಏನು ಇವಾಗ ಎಷ್ಟು ಕೊಡ್ಬೇಕು ನಿನಗೆ ಅಷ್ಟು ಹೇಳಪ್ಪ, ಆಯಿತು. ನಿನ್ಗೇನು ದುಡ್ಡು ತಾನೇ ಬೇಕು, ಅವ್ರ ಕಡೆಯಿಂದ ದುಡ್ಡು ತಾನೇ ಬರಬೇಕು.
ಏ ನಾನು ಅವ್ನ್ ಮಾತಾಡ್ತೀನಪ್ಪ, ನೀನ್ ಸೆಂಟ್ರಲ್ ಏನು ಕೇಳಿ ಸುಮ್ನೆ ಮಾತಾಡ್ತಾ ಇರೋದು?
ಓ, ಅವರು ನಮ್ಮ ಅಣ್ಣ, ಅವ್ರು ಬೇರೆ ಯಾರೂ ಅಲ್ಲ, ನಿನ್ನ ಫ್ರೆಂಡ್ ಅಲ್ಲ ಅವರು.
ಹಾ,
ಫ್ರೆಂಡ್ ಆಗಿರೋ ನಾನು ತಲೆ ಕೆಡ್ಸ್ಕೊತಾ ಇರಲಿಲ್ಲ, ನಂಗೆ ತುಂಬ ಬೇಕಾದವ್ರು ಅವರು. ನಿನಗೆ ಎಷ್ಟು ಕೊಡಬೇಕು ಅಂತೇಳು, ನಾನು ಸೆಟ್ಲ್ ಮಾಡಿಸ್ಕೊಡ್ತೀನಿ. ಸುಮ್ಮನೆ ಮನೆ ಹತ್ರ ಎಲ್ಲ ಕಳ್ಸೋದು ಚೆನ್ನಾಗಿರಲ್ಲ ಅದು, ಅವ್ರ ಮನೇಲಿ ಹೆಣ್ಮಕ್ಳೆಲ್ಲ ಇರ್ತಾರೆ.
ಅವ್ರ ಮನೆ ಕೆಳಗಡೆನೆ ಅವ್ರು.
ಅಲ್ಲ ಗುರು, ಮನೆ ಹತ್ರ ಹೋದ್ರೆ ನಿಂಗೆ ಮನೆ ಇಲ್ವಾ?
ಹ್ಮ್,
ಮನೆ ತನಕ ಹೋದ್ರೆ ನಿಂಗೆ ಮನೆ ಇಲ್ವಾ? ನಿಮ್ಮ ಮನೆ ಹತ್ರನೂ ಹುಡುಗರು ಬರಲ್ವಾ? ಯೋಚನೆ ಮಾಡಿದ್ಯಾ ನೀನು?
ನಮ್ಮನೆ ಐತಪ್ಪ, ನಮ್ಮನೆ ಹೇಳ್ತೀನಿ ಅಡ್ರೆಸ್ ಬೇಕಂದ್ರೆ ಕಳ್ಸ್ ನೋಡು, ಆಮೇಲೆ ಮಾತಾಡೋಣ.
ಏ ನಿಮ್ಮ ಮನೆ ಅಡ್ರೆಸ್ ಎಲ್ಲ ಬೇಡ, ಹೇಳ್ತಾ ಇಲ್ವಾ? ನೀನೇ ಹೇಳ್ದಲ್ಲ ಯಾರಿಗ್ಯಾರು ಕಿಲಾಡಿ ಇಲ್ಲ, ನಿಂದೇನು ಅಮೌಂಟ್ ಇದೆಯೋ ನೀನು ಸೆಟ್ಲ್ ಮಾಡ್ಕೋ.
ಯಾವ ಏರಿಯಾ ಹುಡುಗರಾದ್ರೂ ಆಗಲಿ ಗುರು, ನಮ್ಮ ಏರಿಯಾದಲ್ಲಿ ಹುಡುಗ ಇವನೇನು ಗಾಂಡು ನಂಗಾದ್ರೆ ಗಾಂಡು ನಂಗಾದ್ರೆ ಗಾಂಡು ನಂಗಾದ್ರೆ.
ಅವರೇ ಗೊತ್ತಿಲ್ಲ
ಯಾರು
ನೋಡ್ಗುರು, ನಿಮಗೆ ನೀವು ದೊಡ್ಡವರು, ನಮಗೆ ನಾವು ದೊಡ್ಡವ್ರು, ಆಯ್ತಾ?
ನಿಮಗ್ ನೀವೇ ದೊಡ್ಡವರಾದ್ರೆ ನಮಗ್ ನಾವು
ಸುಮ್ಮನೆ ಇವನ ಕೈಯಲ್ಲಿ ನಾನು ಕೊಟ್ಟೆ, ಇವನೇನೋ ಮಾಡ್ತಾನೆ ಅಂತ, ಇವನ ಕೈಯಲ್ಲಿ ಏನೂ ಆಗಲ್ಲ ಇವನ ಕೈಯಲ್ಲಿ.
ಅದೇ ನಾನು ಹೇಳ್ತಿರೋದು, ನಿಮಗೆ ನೀವು ದೊಡ್ಡವರು. ನಮ್ಮ ಸುಮ್ಮನೆ ಲೂಸ್ ಟಾಕ್ ಮಾತಾಡಿದ್ರೆ ಏನೂ ಯೂಸ್ ಇಲ್ಲ.
ಅದನ್ನೇ ಹೇಳ್ತಾ ಇರೋದು.
ಒಂದು ಹೇಳ್ತೀನಿ ನೋಡಿ, ನೀನು ಗಂಡ್ಸೇನೆ, ನಾನು ಗಂಡ್ಸೇನೆ, ನೀನು ಗಂಡ್ಸೇನೆ, ನಾನು ಗಂಡ್ಸೇನೆ, ನೀನು ಗಂಡ್ಸೇನೆ, ನಾನು ಗಂಡ್ಸೇನೆ.
ಇವಾಗ ಲೂಸ್ ಟಾಕು ಯಾರು ಮಾತಾಡಿಲ್ಲ, ಫೋನ್ ಇಸ್ಕೊಂಡ್ರಿ, ನಾನ್ ಮಾತಾಡ್ದೆ.
ಹಾಂ ಹಾಂ,
ಇವಾಗ ನಾನೇನೋ ರಾಂಗ್ ಆಗಿ ಮಾತಾಡ್ನಾ? ನೀವು ಫೋನ್
ಬಸ್ಸು ಇವನು ಆಲ್ರೆಡಿ ಪ್ರೂವ್
ಇವನು
ಕೊಟ್ಟು
ಮಾಡವನೆ ಗಂಡಸು ಅಂತೇಳಿ, ಪ್ರೂವ್ ಮಾಡವನೆ ಗಂಡಸು ಅಂತೇಳಿ, ಪ್ರೂವ್ ಮಾಡವನೆ ಗಂಡಸು ಅಂತೇಳಿ.
ಅವ್ನು ಸುಮ್ಮನೆ
ಜಯನಗರದಲ್ಲಿ.
ಏ ಸುಮ್ಮನೆ ಹೋಗ್, ಸುಮ್ಮನೆ ಹೋಗ್, ಸುಮ್ಮನೆ ಹೋಗ್.
ಅಯ್ಯ ನೀನು ಹೋಗ್ಗುರು ಸುಮ್ಮನೆ ಆಫೀಸ್ಗೆ, ನೀನು ಲೂಸ್ ಈ ಥರ ಮಾತಾಡ್ತೇವೆ, ನಾನು ಸುಮ್ಮನೆ ರೇಗ್ಬಿಡ್ತೀನಿ, ಹೋಗ್ಬಿಡು ಗುರು ಸುಮ್ಮನೆ ನೀನು.
ಎಲ್ಲ ಗಿಂಚು ಅಂತ
ಅಪ್ರೂವ್ ಮಾಡೋಣ ಅಂತ ಅವ್ನಿಗೆ ಹೇಳ್ತಾ
ಏನು
ಅವ್ನು ನೀನು ಯಾವ ಹುಡುಗಿ ಏನು
ಇದ್ದೀನಿ ಗುರು.
ಮೀಟ್ರ್ ಇಲ್ದಾರ ಥರ ಮಾತಾಡ್ತೀಯಲ್ಲ
ಎತ್ತ ಅಂತ ಕೇಳಿದ್ರೆ ಆಮೇಲೆ ಏನು ಹೇಳೋದು? ಎಲ್ಲಿ ಗಂಡಸ್ತಾನ ಪ್ರೂವ್ ಮಾಡಿದ್ಯಾ ಹಂಗೆ ಹಿಂಗೆ ಅಂತಂದ್ರೆ ಏನು ಮಾಡ್ತೀರಾ ಆಮೇಲೆ?
ಹೌದು ನೀವು ಏನ ಮಾತಾಡ್ತಾವ
ಕಲ್ಸೋನು
ಸುಮ್ಮನೆ ರೀ ನೀವು.
ನಾವು. ಅಯ್ಯ ನೀವಿಬ್ರು ಸೇರ್ಕೊಂಡು ನನ್ನ ಚುತ್ಯ ಮಾಡ್ತೀರಾ ಗುರು.
ಅಲ್ಲ ಸುಮ್ಮನೆ ಇವನು
ನೀವು ಏನೋ ಮಾತಾಡ್ತಿಲ್ಲ ಗುರು, ಇಲ್ಲಿ ಏನು ಮ್ಯಾಟ್ರ್ ಆಗ್ತೈತೆ, ನೀವೇನು ಮಾತಾಡ್ತಾ ಇರ, ಏನು ತಲೆ ಇದೆಯಲ್ಲ, ಏನು ಲೂಸ್ ಗೀಸ್ ಆಗ್ಬಿಟ್ಟಿದ್ದೀರಾ ಏನು ನೀವು?
ಅಲ್ಲೋ, ಅವನು ಆ ಥರ
ಅವ್ನು ಹೇಳ್ತಾರೆ
ಹೋಗ್ಬಿಡು ಗುರು ಸುಮ್ಮನೆ.
ಮಾತಾಡ್ತಿದ್ದಾನೆ. ನಾನು ಅವ್ರ ಶಿಷ್ಯ, ಇವ್ರ ಶಿಷ್ಯ.
ಅವ್ನು ಯಾರು ಶಿಷ್ಯಾರ ನನಗೇನು ಗುರು, ನಾನು ಚಿಟ್ಕೆ ಹೊಡೋ ನಾನು ಮಾತಾಡ್ತೀನಿ ಗುರು.
ಮತ್ತು ಅದನ್ನೇ ನನ್ನ ಹತ್ರ ಹೇಳೋ ಬದಲು ಅವನು
ನಾನು ಚಿಟ್ಕೆ ನಾನು
ಅಲ್ಲ, ಅವನೇನೋ
ನನ್ನ ಹತ್ರ ಹೇಳೋ ಡೈಲಾಗ್ ಅವನಿಗೆ ಹೇಳು, ನೀನು ನನ್ನ ಹತ್ರ
ಬರಲಿ
ಅವ್ನು ಯಾರೋ ಹೆಸ್ರು
ಏನು ಶೋ ಕೊಡೋದು?
ಕತ್ತಿಗೆ ಬರಲಿ ಮಾತಾಡ್ತೀನಿ ಗುರು.
ಹೇಳ್ಕೊಂತವನೇ, ಇವ್ನು ಯಾರ ಹೆಸ್ರು ಹೇಳ್ತಾ ಇಲ್ಲ, ಅವ್ನು ನನ್ನ ಮಗ ಹಂಗೆ ಸುಮ್ಮನೆ ಇರ್ತಾರೆ ಆಮೇಲೆ.
ಅವ್ನು ಯಾರು ಶೇಕ್ ಆದರೆ ನನಗೇನು ಗುರು.
ಹಾಂ
ಫೋನ್ ಸೇನ ಒಂದು ನಿಮಿಷ చెప్తాను.
ಹಾಂ
ಅಲ್ವಾ? ಈಗ ಅವ್ನು ದೊಡ್ಡ ದೊಡ್ಡವನ ಹೆಸರು
ఫోన్ సేనా, ఫోన్
ಅದನ್ನೇ ಹೇಳ್ತಾ ಇರೋದು.
ಹೇಳ್ತಿರ್ಬೇಕಾದ್ರೆ ನೀನು ಎಲ್ಲಿ ಚೂತಿ ಹೇಳ್ತಾರೆ?
సేనా,
ನಮ್ಮ ನಮ್ಮ ಹೆಸರು ನಮ್ಮ ಎದುರುಗಡೆ ನಾನೇನು ದೊಡ್ಡ, ಅವನೇನು
ಹಾಂ
ఫోన్ సేనా, ఫోన్ చేసాను, ఫోన్ చేసినా
ದೊಡ್ಡ ಇದಾಯ್ತು, ಅವನಿಗೆ ಹೇಳು, ನಿನ್ ತೋರಿಸು ಪವರು. ನಮ್ಮ ಎದುರುಗಡೆ ಏನು ತೋರಿಸ್ತೀಯ
ಇವಾಗ ಫೋನ್ ಮಾಡ್ಬಿಟ್ಟು ತಿರ್ಗಾ ಅವ್ನು ಅದೇ ಮಾತಾಡಿದ್ರೆ ನಾನೇನು ಮಾಡಿ ಆಮೇಲೆ?
ನಾವು ಊರಿಗೆ ಚೂತಿ ಚೂತಿ ಥರ ಸುಮ್ಮನೆ ಹೆಸ್ರುಗಳು ಹೇಳೋದಲ್ಲ ಅಣ್ಣ, ಹೆಸ್ರುಗಳು ಹೇಳೋದಲ್ಲ.
ನೀನು? ಹೇಳು,
ಸುಮ್ಮನೆ ಚಿಕ್ಕ
ಏ ಅವರು ಗೊತ್ತಿರೋರೇ
ನೀನೇನು ಹೇಳು ಗೊತ್ತು,
ಚಿಕ್ಕ ವಿಷಯಕ್ಕೆಲ್ಲ,
ಕಣೋ,
ಹೇಳು ನೀನು,
ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ
ಅವರು ದೊಡ್ಡವ್ರೆ,
ಕೇಳು ಕೇಳು, ಆಯ್ತು,
ಅವರು ಇವ್ರ ಹೆಸ್ರುಗಳು
ಅದನ್ನೇ ಅರ್ಥ ಮಾಡ್ಕೊ
ಕೇಳು ಕೇಳು
ಹೇಳ್ಕೊಂಡು ರೇಬಾರ್ದು.
ಹೇಳೋದನ್ನ
ಕೇಳು, ನೀನು ಹೇಳು,
ಅವ್ನು ಗೊತ್ತಾ ಇವ್ನು ಗೊತ್ತಾರ,
ಸುಮ್ಮನೆ ನೀನು.
ನೀನು ಹೇಳು, ಕೇಳು ಕೇಳು ಕೇಳು, ನೀನು ಅದನ್ನೇ ಹೇಳು.
ಅವ್ನು ನಾನೇ ಗೊತ್ತಾಗಬೇಕು ಅವ್ನಿಗೆ.
ನೀನು ಅವ್ನ ಶಿಷ್ಯ ಇರ್ಬೋದು, ನನ್ನ ಶಿಷ್ಯ ಅಂದರೆ ಏರಿಯಾದಲ್ಲಿ ರಾಶಿ ಜನ ಅವರೇ.
ಹೌದೇ ನೀವು ಸುಮ್ಮನೆ ಫಿಲಮ್ ಡೈಲಾಗ್ಗಳು ಫೋನ್ చేసినా ನಾವು.
ಅಲ್ಲ ಬೈ, ಇವನೇನೋ ಇವಾಗ ಕೆಲಸದಾಗ ನೈಟ್ ಶಿಫ್ಟು, ನಾನು ಕೆಲಸ ಅಲ್ಲ ಕೆಲ್ಸಕ್ಕೆ ಹೋಗಿರ್ತೀನಿ ಇವಾಗ.
ಅಯ್ಯ ಯಾರು ಚಿಕ್ಕ ಹುಡ್ಗನ್ ಥರ ಯೋಚನೆ ಮಾಡ್ತಾರಲ್ಲ ಗುರು, ಸುಮ್ಮನೆ ಇವ್ರ ವಿಷಯ ಹೋಗ್ಬಿಟ್ಟು ನಾನು ಸುಮ್ಮನೆ ಲೂಸ್ ಲೂಸ್ ಥರ ಮಾಡ್ದಕ್ಕ ನಾನು ಅವ್ನು ಊರ್ಕೆ ರೇಗೆ ಫೋನ್ చేసి ನಾನು ನಾವು
ಊರ್ಕೆ చూడు
ನೀನು ದುಡ್ಡಿಲ್ಲದೆ ಅವನ ಹತ್ರ
ಫೋನ್ చేసి ನಾವು ನಿಮಿಷ నువ్వు ನಾನು ఫోన్ చేసి ನಾವು నిమిషం నువ్వు ఫోన్ చేసినా చెప్తాను, ఫోన్ చేసినా చెప్తాను ನಾನು ఫోన్ చేసినా ఈనాడా.
వాళ్ళంతా తిట్టాడు చేసి ఏమన్నా కొడుకా నువ్వు అప్ప. ఇవిడేం మాట్లాడతావు వాళ్ళ దగ్గర? చూడు వాళ్ళే ఫోన్ చేస్తా ఉన్నారు.
ಮೊನ್ನೆ ಅಷ್ಟೇ ಭೀಮಾ ಪಿಕ್ಚರ್
ఓ
ಏಯ್ ಇವ್ರು ನೋಡ್ಗುರು, ಇವ್ರಿಗೆ ಏನು ಏ ನೀವೊಂಥರ ಮಾತಾಡ್ತೀರ, ಅವ್ರಂಥರ ಮಾತಾಡ್ತೀರ.
ನೋಡ್ದಲ್ಲ, ಹೊಡೆಯೋ ಡೈಲಾಗು
ನಾನು ಸೆಂಟ್ರಲ್ ನಾನು ಚೂತಿ ಆಗ್ತಾ ಇದೀನಿ, ನಿಜವಾಗ್ಲೂ ಹೇಳ್ತೇನೆ, ನಾನು ಸೆಂಟ್ರಲ್ ನಾನು ಚೂತಿ ಆಗ್ತಾ ಇದ್ದೀನಿ. ఈనాడా ఈయన ఒక నిమిషం ఈనాడా నువ్వు ఏమన్నా మాట్లాడతావు ఈనాడా నువ్వేమన్నా నువ్వు ನಾವು నాదే ಸುಮ್ಮನೆ నాతమే ನಂಬರ್ ఉండదు.
ఊరుకోండ్రా, వద్దు ఊరుకోండి, నేనే మాట్లాడుకుంటాను, ఊరుకోండ్రా అప్ప, వద్దు ఊరుకోండ్రా స్వామి, ನಾನೇ ಮಾತಾಡ್ಕೊತೀನಿ. ಅವನಿಗೋ ಕೊಟ್ಟು ಆಮೇಲೆ ಸುಮ್ಮನೆ ಅದೇನೋ ಮಾಡೋಕ್ಕೋಗಿ.
ಕೊಡು ಗುರು, ಅದು ಲಾಸ್ಟ್ ಅದೇನು ಕಿತ್ತಾಕ್ತದೆ ನೋಡೋಣ.
ಏ ಬೇಡ ಸುಮ್ಮನೆ ರೀ ಬೈ, ಬೇಡ ಬೇಡ, ಅವರು ಕುಡಿದ್ಬಿಟ್ಟವ್ರೆ ಬೈ, ಎಲ್ಲ ಇಲ್ಲೇ ಅವ್ರೆ, ಬರ್ತಾರೆ ಆಮೇಲೆ
ನೋಡೋಣ.
నువ్వు రాని ఉన్నా
ಸುಮ್ಮನೆ.
ಅವ್ರು ಕುಡಿದ್ರಷ್ಟೇ ಮೆಂಟ್ಲು, ಇವನು ಕುಡಿದಾನೆ ಮೆಂಟ್ಲು.
ಬರ್ಲಿ ಗುರು, ಗುರು ಅಲ್ಲ ನಾನೇನು ಬರ್ಲಿ ಗುರು ಆಯ್ತು. ಏನು ಹೆಣ್ಣು ಬಿಟ್ರೆ ಗಂಡ್ಸಾಗ್ಬಿಡ್ತಾನ ನಾನು, ಏನು ಹೆಣ್ಣು ಬಿಟ್ರೆ ಗಂಡ್ಸಾಗ್ಬಿಡ್ತಾನ ನಾನು, ಏನು ಹೆಣ್ಣು ಬಿಟ್ರೆ ಗಂಡ್ಸಾಗ್ಬಿಡ್ತಾನ ನಾನು, ಹೆಣ್ಣು ಬಿಟ್ರೆ ಗಂಡ್ಸಾಗ್ಬಿಡ್ತಾನ ನಾನು.
ನಿನ್ ಗಂಡ್ಸ ಹಂಗಾರೆ?
ನಾನು ಇನ್ನೇ ಹೊಡಿದ್ರೇನ ಗಂಡಸು, ನಾನು ಇನ್ನೇ ಹೊಡಿದ್ರೇನ ಗಂಡಸು.
ಗಂಡ್ಸ ಪ್ರೂವ್ ಮಾಡ್ತೀಯ?
ನಾನು ಪ್ರೂವ್ ಮಾಡ್ತೀನಿ, ಫೋನ್ ಮಾಡಿಕೊಡ್ರಿ.
ಎಲ್ಲಿ
ನೋಡಿ ಹಿಂಗೆ ಮಾತಾಡಿ ಏನು ಗುರು ಮಾಡಿ ನಾನು.
ವಾಲ್ ನಂಬರ್ಗೆ ಕಾಲ್ ಮಾಡಕ್ಕೆ.
4 ಬ್ಲಾಕ್ ಸಂಜೆ ಬಾರ ಅಂತ, 4 ಬ್ಲಾಕಲ್ಲಿ ಸಂಜೆ ಬಾರ ಇಲ್ಲ, ಇಲ್ಲೂ ಸಂಜೆ ಬಾರ ಅನ್ನೋದು ಯಾವುದು ಇಲ್ವೇ ಇಲ್ಲ. 4 ಬ್ಲಾಕಲ್ಲಿ, 4 ಬ್ಲಾಕಲ್ಲಿ ಸಂಜೆ ಬಾರ ಇಲ್ಲ ಅಲ್ಲಿ, ಗೊತ್ತೇ 4 ಬ್ಲಾಕಲ್ಲಿ ಇಲ್ವೇ ಇಲ್ಲ ಗುರು.
ಏರಿಯಾದಲ್ಲಿ ನೀನೊಬ್ಬನೇ ಕಿಲಾಡಿ ಅನ್ಕೊಂಡಿದ್ಯಾ? ನಿಂಗೆ ಗೊತ್ತಿಲ್ಲದೆ ಇರೋದು ಇರ್ಬೋದು.
ಹಲೋ, ನೀವೆಲ್ಲಿದ್ದೀರಾ ಇವಾಗ ಹೇಳಿ, ಅಲ್ಲೇ ಬರ್ತೀವಿ. ಆಯ್ತು, ಏನೋ ಒಂದು ಮಾಡೋಣ, ಸುಮ್ಮನೆ ಇದೆಲ್ಲ ಜಾಸ್ತಿ ಆಗೋದು ಬೇಡ, ತಲೆನೋವುಗಳು.
ಏ ಬರಕ್ಕೆ ನಮ್ಮ ಏರಿಯಾಗೆ ಬರಕ್ಕೆ ಹೇಳು ಗುರು, ನಮ್ಮ ಬಾಸ್ ಎದುರುಗಡೆನೆ.
ಅವನು ಹುಡುಗರನ್ನ ಕರ್ಕೊಂಬರ್ತೀನಿ ಅಂತಾನೆ, ನೀವು ಹುಡುಗರನ್ನ ಕರ್ಕೊಂಬರೋದು, ಅವೆಲ್ಲ ಬೇಡ ಕತೆಗಳು ಇವಾಗ.
ಅಲ್ಲ ಮಗ, ನಿನ್ನ ಹತ್ರ ಮಾತಾಡಿದ್ದೆ ಒಂದು, ಅವನೇನು ಸುಮ್ನೆ ಸೆಂಟ್ರಲ್ ಹರ್ಕೊಂತ ಅವನೇ.
ಅಲ್ಲ ನಾನಿಲ್ಲಿ ಏನು ಯಾರಿಗೂ ಏನು ಭಯ ಪಡೋ ಅವಶ್ಯಕತೆ
ಏ ನೀನು ಎಲ್ಲಿ ಅಯ್ಯ ನೋಡು ಹೇಳ್ತಾ ಇದ್ದೀನಿ ಫೋನಲ್ಲಿ, ನೀನು ಲೂಸ್ ಟಾಕ್ ಮಾತಾಡ್ತೀಯ, ನಾನು ಲೂಸ್ ಟಾಕ್ ಮಾತಾಡ್ತೀನಿ. ನೀನು ಎಲ್ಲಿದ್ದೆ ಹೇಳಾಯ್ತು ಫಸ್ಟ್.
ಇವಾಗ ನೀವು ಅವನ್ಗೆ ಅವ್ನ್ ಕೊಡು, ಸುನೀಲ್ಗ ಕೊಡು.
ನೀನು ಮರ್ಯಾದೆ ಕೊಟ್ಟು ಮಾತಾಡು, ಎಲ್ಲಿದ್ಯಾ ಅದನ್ನ ಹೇಳಿ ನೀನು ಫಸ್ಟ್. ನೀನು ಅದೆಲ್ಲ ಬೇಡ ಸುಮ್ಮನೆ ಎಲ್ಲಿದ್ಯಾ ನೀನು ಅಷ್ಟೇ ಹೇಳು, ಅಷ್ಟೇ ನಾನು ಬರ್ತೀನಿ ಹೇಳು.
ಏ ಸುನೀಲ್ ಮಗ, ನಿಮ್ ಮನೆ ಹತ್ರ ಹೋಗ್ಬಿಟ್ಟು ಕೆಳಗಡೆ ಬಗ್ ನೋಡಕ್ ಹೇಳು.
ಥೂ ನೀನು ಗಂಡ್ಸ್ ಥರ ಮಾತಾಡಪ್ಪ, ನೀನು ಗಂಡು ಥರ ಏನಕ್ಕೆ ಮಾತಾಡ್ತಾ ಇದೆಯಾ?
ಅಲ್ಲ ಇವಾಗ ಅಲ್ಲಿ.
ಹೆಣ್ಮಕ್ಳನ್ನ ಅಡ್ಡ ಇಟ್ಸ್ಕೊಂಡು ಆಡೋದಲ್ಲಪ್ಪ. ನೀನು ಎಲ್ಲಿದ್ಯಾ ಅದನ್ನ ಹೇಳು, ನೀನು ಎಲ್ಲಿದ್ಯಾ ಅದನ್ನ ಹೇಳು.
ಫೋನೇ ರಿಸೀವ್ ಮಾಡ್ತಾ ಇಲ್ಲ.
ಗಂಡ್ಸ್ ಥರ ಮಾತಾಡು ಹೇಳ್ತಾ ಇದ್ದೀನಿ, ಎಲ್ಲಿದ್ಯಾ ನೀನು? ನೀನು ಎಲ್ಲಿದ್ಯಾ ಎಲ್ಲಿದ್ಯಾ ಅಷ್ಟೇ ಕೇಳ್ತಾರ ನಾನು, ಬೇರೆ ಏನು ಕೇಳ್ತಾರೆ. ಎಲ್ಲಿದ್ಯಾ ನೀನು?
ಎಂತ ದುಡ್ಡು ನನ್ನ
ಏ ಗಂಡ್ಸೇನಪ್ಪ ನಾನು,
రెండు లక్షలు
35 ರೂಪಾಯಿ, 35
ಗಂಡ್ಸಾಗಿರೋದಕ್ಕೆ ಗಂಡ್ಸಾಗಿರೋದಕ್ಕೆ ಫೋನ್ ಮಾಡ್ತಾ ಇದೀನಿ, ನೀವು ಫೋನ್ ಎತ್ತಲ್ಲ, ನೀವು ಗಂಡುಗಳು.
35 ರೂಪಾಯಿ. ಏ ನಿಂಗೆ ಎಷ್ಟು ಕೊಡ್ಬೇಕು ಅವರು? ಎಷ್ಟು? 35 ರೂಪಾಯಿ. ಎಷ್ಟು ಕೊಡ್ಬೇಕು ಅವ್ರು ದುಡ್ಡು ನಿಂಗೆ?
ಕೊಟ್ಬಿಡೋಗ 50,000 ಇವಾಗ.
50,000. ಸರಿ, ಇಲ್ಲಿದೆ ಹೇಳಿ, ಕ್ಯಾಶ್ ತೊಗೊಂಡ್ಬಿಡ್ತೀನಿ.
50,000 ಎಲ್ಲ ಕೊಡಲ್ಲ, ಬಗ್ ನಿಂತ್ಕೊಂತಾನೆ. 50,000 ಎಲ್ಲ ಕೊಡಲ್ಲ, ಬಗ್ ನಿಂತ್ಕೊಂತಾನೆ. 50,000 ಎಲ್ಲ ಕೊಡಲ್ಲ, ಬಗ್ ನಿಂತ್ಕೊಂತಾನೆ. ಕೊಡ್ಕೊಂಬಿಡಿ.
ಏಯ್ ಏಯ್ ಹೋಗ್ಬಿಡು ಬ್ರೋ ಸುಮ್ಮನೆ.
ಹೇ ಬಿಡಮ್ಮ, ಆಯ್ತು.
ನಾನು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಮನೆಗೆ ಮಲ್ಕೊಂಡಿದ್ದೀನಿ ಫ್ಯಾನ್ ಹಾಕೊಂಡು ಆರಾಮಾಗಿ. ಫೋನ್ ಮಾಡ್ಬಿಟ್ಟು ಈ ಥರ ಎಲ್ಲ ಆಯ್ತು ನಾನು ಫೋನ್ ಮಾಡ್ಬಿಟ್ಟು ನನ್ಗೆ ಇಲ್ಲೇ ನನಗೆ ತಿಕ್ಕ ಹೊಡ್ಸ್ಬಿಟ್ರಿ, ನನ್ನ ಎದುರುಗಡೆ ನಿಂತ್ಕೊಂಡು ಗಂಡ್ಸ ಗಂಡುದ ನೀನು ಹಂಗೆ ಹಿಂಗೆ ಅಂದ್ಬಿಟ್ಟು.
ಬ್ರೋ, ಏನು ಬೇಜಾರ್ ಮಾಡ್ಕೊಳಕ್ ಹೋಗ್ಬಿಡ್ರಿ, ಒಂದ್ ಇದ್ರಗೋಸ್ಕರ ಇದ್ ಮಾಡಿರೋದು.
ಸರಿ ಸರಿ, ಇರಲಿ ಬಿಡಿ ಅಂತಂದರೆ.
ಹಾ, ಸರಿ ಸರಿ, ಆಯ್ತು.